ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ನಿನ್ನೆ ನಡೆದಂಥ ಘಟನೆ ಅಂದರೆ ಪಾಕಿಸ್ತಾನ ಪ್ರಚೋದಿತ ಉಗ್ರವಾದಿಗಳು ಭಾರತೀಯರನ್ನ, ಭಾರತದ ಪ್ರವಾಸಿಗರನ್ನ ಜಮ್ಮು ಕಾಶ್ಮೀರದಲ್ಲಿ ನೇರ ತಲೆಗೆ ಗುಂಡಿಟ್ಟು ಸಾಯಿಸಿದಂಥ ಒಂದು ಪ್ರಕರಣ ಇದೆಯಲ್ಲ, ಅದು ಇದೀಗ ಪಾಕಿಸ್ತಾನಕ್ಕೆ ಮುಳುವಾಗುವಂಥ ಎಲ್ಲ ಸಾಧ್ಯತೆ ಕೂಡ ಇದೆ. ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನ ಬಸ್ರೇನ್ ಅನ್ನುವ ಒಂದು ಹುಲ್ಲುಗಾವಲು ಜಾಗಕ್ಕೆ, ಪ್ರದೇಶಕ್ಕೆ, ರಮಣೀಯ ತಾಣಕ್ಕೆ ಸೌಂದರ್ಯವನ್ನು ಸವಿಯಲು ಹೋದಂಥ ಸುಮಾರು ಐವತ್ತು ಪ್ರವಾಸಿಗರು ಅಲ್ಲಿದ್ದರು. ಆದರೆ ಅದೇ ಟೈಮಲ್ಲಿ ಪಾಕಿಸ್ತಾನ ಪ್ರಚೋದಿತ ಉಗ್ರರು ಒಬ್ಬೊಬ್ಬರ ಹೆಸರನ್ನ ಕೇಳಿಕೊಂಡು, ನೀನು ಹಿಂದುವಾ ನೀನು ಮುಸ್ಲಿಮ ಎನ್ನುವುದನ್ನು ಕೇಳಿಕೊಂಡು ಹಿಂದೂ ವ್ಯಕ್ತಿಗಳ ತಲೆಗೆ ಗುಂಡೇಟು ಹಾಕಿ ಗುಂಡಿನ ಸುರಿಮಳೆಗೈದು ಬರೋಬ್ಬರಿ ಇಪ್ಪತ್ತೆಂಟು ಜನರನ್ನ ಸ್ಥಳದಲ್ಲಿ ಹತರನ್ನಾಗಿಸಿ ತಮ್ಮ ಕ್ರೌರ್ಯವನ್ನು ಮೆರೆದುಬಿಟ್ರು. ಅದಾದ ನಂತರ ಯಾವೆಲ್ಲ ಡೆವಲಪ್ಮೆಂಟ್ ಆಯಿತು, ಮೋದಿಯವರು ಮೋದಿಯವರು ಸೌದಿ ಅರೇಬಿಯಾ ಅರೇಬಿಯಾ ಪ್ರವಾಸದಿಂದ ಮೊಟಕುಗೊಳಿಸಿ ಭಾರತಕ್ಕೆ ಬಂದರು. ಭಾರತಕ್ಕೆ ಬಂದಾಗ ವಿಮಾನದ ನಿಲ್ದಾಣದಲ್ಲಿ ಅಜಿತ್ ದೋವೆಲ್ ಅವರ ಜೊತೆ ಒಂದು ಮೀಟಿಂಗ್ ಅನ್ನು ಮಾಡಿದ್ರು. ಅದಾದ್ರ ಅದಾದ ಜೊತೆಗೆ ಇದೀಗ ಸಿ ಸಿ ಎಸ್ ಮೀಟಿಂಗ್ ಕೂಡ ನಡೀತಾ ಇದೆ. ಇವೆಲ್ಲದರ ಪರಿಣಾಮ ಏನಾಗುತ್ತೆ? ಜೊತೆಗೆ ನಲವತ್ತೈದು ರಾಷ್ಟ್ರಗಳು ಕೂಡ ಭಾರತಕ್ಕೆ ಭಾರತದ ಬೆಂಬಲಕ್ಕೆ ಬೆಂಬಲಕ್ಕೆ ನಿಂತಿವೆ. ಈ ಸಿ ಸಿ ಎಸ್ ಸಚಿವ ಸಂಪುಟದಲ್ಲಿ ಸಿ ಸಿ ಎಸ್ ಮೀಟಿಂಗ್ನಲ್ಲಿ ಭಾರತ ಏರ್ ಸ್ಟ್ರೈಕ್ ಮಾಡುವಂತ ಅಥವಾ ಸರ್ಜಿಕಲ್ ಸ್ಟ್ರೈಕ್ ಮಾಡುವಂತ ಒಂದು ದೊಡ್ಡ ನಿರ್ಣಯವನ್ನು ಕೈಗೊಳ್ಳುತ್ತಾ, ಈ ನಿರ್ಣಯದಿಂದ ಏನೆಲ್ಲ ಪಾಕಿಸ್ತಾನಕ್ಕೆ ಅನಾಹುತ ಆಗ್ಬೋದು, ಪಾಕಿಸ್ತಾನಕ್ಕೆ ಯಾವೆಲ್ಲ ಆತಂಕ ಇದೀಗ ಕಾಡ್ತಾ ಇದೆ, ಜೊತೆಗೆ ಆ ಘಟನೆಯಲ್ಲಿ ಮೃ ಮೃತಪಟ್ಟಂತ ಮೃತದೇಹಗಳನ್ನ ಎಷ್ಟೊತ್ತಿಗೆ ಅವರವರ ಕ್ಷೇತ್ರಗಳಿಗೆ ಬರುತ್ತೆ ಅನ್ನೋದನ್ನ ಡೀಟೇಲ್ಸ್ ಆಗಿ ನೋಡೋಣ. ಅದಕ್ಕೂ ಮೊದಲು ಇಲ್ಲೇ ತನಕ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ನಿನ್ನೆ ನಡೆದಂತ ಒಂದು ಘೋರ ದುರಂತ ಇದೆಯಲ್ಲ, ಅಂದ್ರೆ ಪುಲ್ವಾಮಾ ಅಟ್ಯಾಕ್ ಆದ ನಂತರ, ಪಠಾಣ್ಕೋಟ್ ಅಟ್ಯಾಕ್ ಆದ ನಂತರ, ಉರಿ ಅಟ್ಯಾಕ್ ಆದ ನಂತರ ಈಗ ಮತ್ತೊಂದು ಉಗ್ರರ ಅಟ್ಯಾಕ್ ಆಗಿದೆ. ಅದು ಭಾರತದ ಮೇಲೆ ಘೋರವಾದಂತ ಉಗ್ರರ ಅಟ್ಯಾಕ್ ಆಗಿದೆ. ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನ ಒಂದು ಪೆಹಲ್ಗಾಮ್ನಿಂದ ಒಂದು ಐದು ಕಿಲೋಮೀಟರ್ ದೂರವಿರುವಂತ ಬಸ್ರೇನ್ ಹುಲ್ಲುಗಾವಲು ಪ್ರದೇಶದಲ್ಲಿ ನಿನ್ನೆ ಘೋರ ದುರಂತವಾಗಿದೆ. ಪಾಕಿಸ್ತಾನ ಪ್ರಚೋದಿತ ಉಗ್ರವಾದಿಗಳು ಅಲ್ಲಿ ನೆರೆದಿ ನೆರೆದಿದ್ದಂಥ ಅಥವಾ ಪ್ರವಾಸಕ್ಕೆ ಬಂದಂಥ ಪ್ರವಾಸಿಗರ ಮೇಲೆ ನೇರವಾಗಿ ಗುಂಡಿನ ಮಳೆಯನ್ನ ಗೈದು ಸರಿಸುಮಾರು ಇಪ್ಪತ್ತೆಂಟು ಜನರನ್ನ ಹತರಾಗಿಸಿ ಬಿಟ್ಟಿದ್ದಾರೆ ಅಥವಾ ಸಾಯಿಸಿಬಿಟ್ಟಿದ್ದಾರೆ. ತಮ್ಮವರನ್ನ ಕಳ್ಕೊಂಡಂತ ಕುಟುಂಬಸ್ಥರು ಇದೀಗ ಶೋಕ ಸಾಗರದಲ್ಲಿ ಮುಳುಗ್ಬಿಟ್ಟಿದ್ದಾರೆ. ಇದಾದ ನಂತರ ತಮ್ಮ ಸೌದಿ ಅರೇಬಿಯಾ ಪ್ರವಾಸವನ್ನ ಅರ್ಧದಲ್ಲಿ ಮೊಟಕುಗೊಳಿಸಿ ಇವತ್ತು ಸಂಜೆ ಬರಬೇಕಾಗಿದ್ದಂತ ಮೋದಿ ಅವರು ನಿನ್ನೆ ರಾತ್ರಿಯ ದೆಹಲಿಯನ್ನು ತಲುಪಿದ್ರು. ದೆಹಲಿ ತಲುಪಿದ ನಂತರ ಭದ್ರತಾ ಸಲಹೆಗಾರರಾದಂಥ ಅಜಿತ್ ದೋವಲ್ ಅವರ ಜೊತೆ ಒಂದು ಸುತ್ತಿನ ಮಾತುಕತೆಯನ್ನು ಮಾಡಿ ವಿಮಾನ ನಿಲ್ದಾಣದ ಒಂದು ಕೊಠಡಿಯಲ್ಲಿ ಒಂದು ಮೀಟಿಂಗ್ ಅನ್ನ ಮಾಡಿಬಿಟ್ರು. ಏನೆಲ್ಲ ಮುಂದಿನ ಕ್ರಮವನ್ನು ಕೈಗೊಳ್ಳಬೇಕು, ಜೊತೆಗೆ ಈ ಉಗ್ರ ದಾಳಿಯಲ್ಲಿ ಉಗ್ರರ ಉಗ್ರರು ಯಾರೆಲ್ಲ ಉಗ್ರರಿದ್ದಲ್ಲ ಅವರನ್ನ ಯಾವ ರೀತಿಯಲ್ಲಿ ಮಟ್ಟ ಹಾಕಬೇಕು ಅಥವಾ ಅವರನ್ನು ಶೂಟೌಟ್ ಮಾಡೋ ದೃಷ್ಟಿಯಲ್ಲಿ ಈಗಾಗಲೇ ಕ್ರಮವನ್ನು ಕೈಗೊಂಡಿದ್ರು. ನಿನ್ನೆ ಆ ಮೋದಿ ಅವರ ಆಣತಿಯಂತೆ ಸರಿಸುಮಾರು ಏಳು ಗಂಟೆಗೆ ಅಮಿತ್ ಶಾ ಅವರು ದೆಹಲಿಯಿಂದ ಪಾಲೆಗಾಂವ್ಗೆ ಹೋಗಿದ್ರು, ಅಂದ್ರೆ ಶ್ರೀನಗರಕ್ಕೆ ಹೋಗಿದ್ರು. ಅಲ್ಲಿನ ವಸ್ತುಸ್ಥಿತಿಯನ್ನ ಅರ್ಥಕೊಂಡು ಅಲ್ಲಿನ ಮುಖ್ಯಮಂತ್ರಿ ಆಗಿರುವಂತಹ ನ್ಯಾಷನಲ್ ಕಾನ್ಫರೆನ್ಸ್ ನ ಮುಖ್ಯಸ್ಥರಾದಂತಹ ಒಮರ್ ಅಬ್ದುಲ್ಲಾ ಅವರ ಜೊತೆ ಸುದೀರ್ಘವಾದ ಮಾತನ ಮಾತುಕತೆಯನ್ನು ನಡೆಸಿದ್ರ ಜೊತೆಗೆ ಅಲ್ಲಿ ಯಾವೆಲ್ಲ ಭದ್ರತೆಯನ್ನ ಇಡಬೇಕು, ಜೊತೆಗೆ ಅಲ್ಲಿನ ಲೆಫ್ಟಿನೆಂಟ್ ಜನರಲ್ ಆದ ಮನೋಜ್ ಸಿನ್ಹಾ ಜೊತೆ ಕೂಡ ಒಂದು ಸುತ್ತಿನ ಮಾತುಕತೆಯನ್ನ ಮ- ಮಾಡಿ ಇವತ್ತು ಶ್ರೀನಗರದಲ್ಲಿ ಆ ಮೃತದೇಹಗಳಿಗೆ ಒಂದು ಗೌರವವನ್ನು ಸಲ್ಲಿಸಿ ಈಗ ದೆಹಲಿ ಹತ್ರ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ದೆಹಲಿಯಲ್ಲಿ ಕೂಡ ಇವತ್ತು ಸಿ ಸಿ ಎಸ್ ಮೀಟಿಂಗ್ ಇದೆ. C C S C C S meeting ಅಲ್ಲಿ ಯಾವೆಲ್ಲ ಅಂದ್ರೆ ಸೆಕ್ಯೂರಿಟಿಗೆ ಬೇಕಾದಂತ ಯಾವೆಲ್ಲ ನಿರ್ಣಯವನ್ನು ಕೈಗೊಳ್ಳಬೇಕು, ಜೊತೆಗೆ ಈ ಉಗ್ರರ ದಾಳಿಗೆ ಪ್ರತೀಕಾರವಾಗಿ ನಾವು ಏನೆಲ್ಲ ಮಾಡಬೇಕು, ಯಾವೆಲ್ಲ ಸಾಕ್ಷಿಯನ್ನು ಕಲೆಕ್ಟ್ ಮಾಡಬೇಕು ಎನ್ನುವ ದೃಷ್ಟಿಯಲ್ಲಿ ಇದೀಗ ಒಂದು ಸ್ಟೆಪ್ ಮುಂದೆ ಹೋಗಿ ಉಗ್ರವಾದಿಗಳ ಮೂರು ಉಗ್ರವಾದಿಗಳ ರೇಖಾಚಿತ್ರವನ್ನ ಬಿಡುಗಡೆ ಮಾಡಿದ್ದಾರೆ ಮತ್ತು ಹೌಸ್ ಅವರ ಹೆಸರನ್ನು ಅವರ ಹಸ್- ಹೆಸರನ್ನು ಕೂಡ ಇದೀಗ ರಿವೀಲ್ ಮಾಡಿದ್ದಾರೆ. ಒಬ್ಬರ ಹೆಸರು ಆ- ಆಸಿಫ್ ಅಂತ ಕಂಡು ಬಂದಿದೆ, ಮತ್ತೊಬ್ಬ ಹೆಸರು ಆ, ಅಬು ಅಂತ ಈಗ ರಿವೀಲ್ ಆಗಿದೆ. ಈ ಮೂವರ ಹೆಸರನ್ನ ರೇಖಾಚಿತ್ರವನ್ನು ಇಟ್ಕೊಂಡು ಇದೀಗ ಪಾಕಿಸ್ತಾನದ ಮೇಲೆ ಪಾಕಿಸ್ತಾನದ ಮೇಲೆ ಪಾಕಿಸ್ತಾನ ಪ್ರಚೋದಿತ ಪಾಕಿಸ್ತಾನ ಆಡಳಿತ ಮಾಡ್ತಿರುವಂತಹ ಪಿ ಓಕೆ ಮೇಲೆ ದಾಳಿ ಮಾಡ್ಲಿಕ್ಕೆ ಇದೀಗ ಭಾರತ ಸಜ್ಜಾಗಿದೆ, ಭಾರತ ಸರ್ಕಾರ ಸಜ್ಜಾಗಿದೆ. ಜೊತೆಗೆ ಅದಕ್ಕೆ ಬೇಕಾದಂತಹ ಪೂರಕ ವ್ಯವಸ್ಥೆಯನ್ನು ಕೂಡ ಮಾಡಿದೆ. ಇನ್ನು ಈ ಮಧ್ಯೆ ಬಾರಾಮುಲ್ಲಾ ಕ್ಷೇತ್ರದಲ್ಲೂ ಕೂಡ ಭಾರತೀಯ ಸೇನೆ ಇಬ್ಬರು ಇಬ್ಬರು ಉಗ್ರವಾದಿಗಳನ್ನು ಹೊರಡು ಹೊರ ಹೊಡೆದು ಉರುಳಿಸ್ಬಿಟ್ಟಿದೆ. ಆದ್ರೆ ಆ ಘಟನೆಗೂ ಈ ಘಟನೆಗೂ ಸಂಬಂಧಪಟ್ಟಂಗೆ ಕಾಣ್ತಾ ಇಲ್ಲ. ಯಾಕಂದ್ರೆ ಆ ಘಟನೆಯಲ್ಲಿ ಮೃತಪಟ್ಟವರು ಬೇರೆ, ಅಂದ್ರೆ ಉಗ್ರವಾದಿಗಳು ಬೇರೆ ಇರ್ತಾರೆ, ಅವರು ಯಾವುದೋ ಕೆಟ್ಟ ಕೆಲಸಕ್ಕೆ ಬಂದಿರ್ತಾರೆ ಮತ್ತು ಜನಸಾಮಾನ್ಯರ ಮೇಲೆ ಸೈನಿಕರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬಂದಿರ್ತಾರೆ. ಆದ್ರೆ ಅವರ ಗುರಿ ತಪ್ಪಿ ನಮ್ಮ ಸೈನ್ಯದ ಪಾಲಿಗೆ, ನಮ್ಮ ಸೈನ್ಯದ ಗುಂಡೆಟ್ಟಿಗೆ ಬಲಿಯಾಗಿದ್ದಾರೆ. ಆದ್ರೆ ಇಲ್ಲಿ ಇಲ್ಲಿ ಸೈನ್ಯವನ್ನ ಕಣ್ತಪ್ಪಿಸಿ ಪ್ರವಾಸಿಗರ ಮೇಲೆ ಅಟ್ಯಾಕ್ ಅನ್ನು ಮಾಡಿ ಸುಮಾರು ಐವತ್ತು ಅರವತ್ತು ಜನ ನೆರೆದಿದ್ದಂತ ಒಂದು ಸ್ಥಳಕ್ಕೆ ಬಂದು ಉಗ್ರವಾದಿಗಳು ಸರಿಸುಮಾರು ಆರು ಉಗ್ರವಾದಿಗಳು ತಮ್ಮ ಹೈ ಎಂಡ್ ಬಂದೂಕನ್ನ ಉಪಯೋಗಿಸಿ ತಲೆಗೆ ಗುಂಡಿಟ್ಟು ಸಾಯಿಸಿ ಇಪ್ಪತ್ತೆಂಟು ಜನರನ್ನ ಸಾಯಿಸ್ಬಿಟ್ರು. ಅದಾದ ನಂತರ ಇಡೀ ದೇಶ ಒಂದಾಗಿದೆ. ಯಾಕಂದ್ರೆ ಇಂಥ ಇಂಥ ಸಮಯದಲ್ಲಿ ಯಾವ್ದಾದ್ರು ರಾಜಕೀಯ ಬೆಳೆಗೆ ಬೆಳೆಸಿಕೊಂತ ಯಾರು ಮಾತಾಡಿದ್ರು ಕೂಡ ಅದು ಅವರ ಬುಡಕ್ಕೆ ಬರುತ್ತೆ ಅನ್ನುವ ಒಂದು ಒಂದು ಕಾಮನ್ ಸೆನ್ಸ್ ಅನ್ನು ಇಟ್ಕೊಂಡು ಎಲ್ಲ ರಾಜಕೀಯ ಪಕ್ಷಗಳು ಈಗ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೆ, ಏನಾದ್ರೂ ಮಾಡಿ ಈ ಉಗ್ರವಾದ ಉಗ್ರ ಉಗ್ರವಾದಿಗಳನ್ನ ಮಟ್ಟ ಹಾಕ್ಬೇಕು, ಈ ಕ್ರೌರ್ಯವಾದ ಜನ ಜನರನ್ನ ಮಟ್ಟ ಹಾಕ್ಬೇಕು ಅನ್ನೋ ದೃಷ್ಟಿಯಲ್ಲಿ ಇದೀಗ ಭಾರತ ಸರ್ಕಾರಕ್ಕೆ ಎಲ್ಲಾ ಪಕ್ಷಗಳು ಒಗ್ಗಟ್ಟಿನಿಂದ ಒಕ್ಕೊರಲಿನಿಂದ ಮನವಿಯನ್ನ ಮಾಡ್ತಿದೆ. ಮತ್ತೊಂದು ಕಡೆ ಇದು ಇದೀಗ ಅರ್ಥವಾಗ್ತಿದೆ, ಆ ಪಾಕಿಸ್ತಾನ ಪ್ರಚೋದಿತ ಉಗ್ರವಾದಿಗಳು ಮಾಡಿದಂತ ದೊಡ್ಡ ಕೃತ್ಯ ಎನ್ನುವುದು ಇದೀಗ ಬಯಲಾಗ್ತಿದೆ. The the resistant front ಅಂತ ಅಂದ್ರೆ ಟಿ ಆರ್ ಎಫ್ ಎನ್ನುವ ಸಂಘಟನೆ ಇದು ಮಾಡಿದೆ ಎನ್ನುವುದನ್ನು ಒಪ್ಕೊಂಡ ಜೊತೆಗೆ ಈ ಟಿ ಆರ್ ಎಫ್ ಸಂಘಟನೆ ಯಾವ್ದಂದ್ರೆ ಅದು ಹಿಜ್ಬುಲ್ ಮುಜಾಹಿದ್ದೀನ ಒಂದು ಒಂದು ಭಾಗವಾದಂತಹ ಅಥವಾ ಉಪಸಂಘಟನೆಯಾದಂತಹ ಒಂದು ಟಿ ಆರ್ ಎಫ್ ಸಂಘಟನೆ ಇದನ್ನು ಮಾಡಿದೆ ಎನ್ನುವ ದೊಡ್ಡದಾದಂತಹ ಒಂದು ಆ ಹೊಣೆಯನ್ನು ಹೊತ್ಕೊಂಡಿದೆ. ಇದಕ್ಕೆ ಮೂಲವನ್ನು ಹುಡುಕ್ತಾ ಇದ್ರೆ ಇದು ಪಾಕಿಸ್ತಾನ ಪ್ರಚೋದಿತ ದಾಳಿ ಎನ್ನುವುದು ಮೇಲ್ನೋಟಕ್ಕೆ ಕಂಡು ಬರುತ್ತೆ ಮತ್ತು ಸಾಕ್ಷಿ ಸಮೇತವಾಗಿ ಈಗ ಭಾರತ ಸರ್ಕಾರ ಕಲೆಯನ್ನು ಹಾಕಿದೆ. ಯಾಕಂದ್ರೆ ಯಾವಾಗ ಯಾವಾಗ ಅಮೆರಿಕದಿಂದ ತಹೂರ್ ರಾಣಾ ತಹವೂರ್ ರಾಣಾ ಎನ್ನುವ ವ್ಯಕ್ತಿಯನ್ನ ಭಾರತಕ್ಕೆ ಕರೆತರಲಾಯ್ತಲ್ಲ, ಅದಾದ ನಂತರ ಪಾಕಿಸ್ತಾನಕ್ಕೆ ಎಲ್ಲೋ ಒಂದ್ ಕಡೆ ಮುಜುಗರ ಆಯ್ತು, ಸಂಕಷ್ಟ ಆಯ್ತು. ಯಾಕಂದ್ರೆ ಈ ತಹೂರ್ ರಾಣಾ ಎಲ್ಲವನ್ನು ಬಾಯಿ ಬಿಟ್ಟು ಬಿಡ್ತಾನೆ. ಯಾಕಂದ್ರೆ ತಹೂರ್ ರಾಣಾ ಮೂಲತಃವಾಗಿ ಪಾಕಿಸ್ತಾನದವನು, ಪಾಕಿಸ್ತಾನದ ಮಿಲಿಟರಿಯಲ್ಲಿ ಸೇವೆ ಮಾಡಿದಂತವನು. ಅದಾದ ನಂತರ ರಿಟೈರ್ಡ್ ಆದ ನಂತರ ಅವನು I S I agent, ಅಂದ್ರೆ ಪಾಕಿಸ್ತಾನದ ಒಂದು ಉಗ್ರ ಕೃತ್ಯಗಳಿಗೆ ಬೇಕಾಗುವಂತ ಒಂದು ಏಜೆಂಟ್ ಆಗಿ ಕೆಲಸ ಮಾಡ್ತಾನೆ ಮತ್ತು ಪಾಕಿಸ್ತಾನಕ್ಕೆ ಹೆಲ್ಪ್ ಮಾಡ್ತಾನೆ. ಅದಾದ ನಂತರ ಅವನು ಭಾರತದ ಅನೇಕ ಅಂದ್ರೆ ಮುಂಬೈ ಅಟ್ಯಾಕ್ ನ ಮಾಸ್ಟರ್ ಮೈಂಡ್ ಕೂಡ ಆಗಿರ್ತಾನೆ. ಅಂದ್ರೆ ಅವನು ಅವನು ಅವನ ಕೆಲಸವೇ ಈ ಸ್ಕೆಚ್ ಹಾಕುವಂಥದ್ದು. ಮುಂಬೈಗೆ ಬಂದಿರ್ತಾನೆ, ತಾಜ್ ಹೋಟ್ಲನ್ನ ಸ್ಟಡಿ ಮಾಡಿರ್ತಾನೆ, ಎಷ್ಟು ದೂರದಿಂದ ಇಳಿದ್ರೆ ಎಷ್ಟು ದೂರ ಹೋಗ್ಬೋದು, ಎಷ್ಟೆಷ್ಟು ರೂಮ್ಗಳಿವೆ ಎಲ್ಲವನ್ನು ಕೂಡ ಸ್ಟಡಿ ಮಾಡಿ ಅವನು ಭಯೋತ್ಪಾದಕರಿಗೆ ಹೇಳಿರ್ತಾನೆ. ಹಾಗಾಗಿ ಅವನು ಒಂಥರ ಈ ಸ್ಕೆಚಿಂಗ್ ಏಜೆಂಟ್ ಅಂತ ಹೇಳ್ತಾರಲ್ಲ, ಆ ರೀತಿ ಕೆಲಸ ಮಾಡಿ ಪಾಕಿಸ್ತಾನಕ್ಕೆ ಹೆಲ್ಪ್ ಮಾಡಿರ್ತಾನೆ. ಆ ಮುಖಾಂತರ ಮುಂಬೈ ದಾಳಿ ಆಗುತ್ತೆ. ಮುಂಬೈ ದಾಳಿಯಲ್ಲಿ ಸುಮಾರು ಇನ್ನೂರು ಇನ್ನೂರಕ್ಕೂ ಹೆಚ್ಚು ಜನ ಬಲಿಯಾಗ್ತಾರೆ. ತಾಜ್ ಹೋಟೆಲ್ ದಾಳಿ ಆದಾಗ ಅದು ಬಲಿಯಾಗ್ತಿದೆ. ಆ ಪ್ರಕರಣದಲ್ಲಿ ಇವನು ಮುಖ್ಯ ಅಥವಾ ಮಾಸ್ಟರ್ ಮೈಂಡ್ ಮಾಸ್ಟರ್ ವಾರಿ ಆಗಿರ್ತಾನೆ. ಅದಾದ ನಂತರ ಭಾರತ ಕೂಡ ಅವನಿಗೆ ಹುಡುಕಾಟಕ್ಕೆ ನಡೆಸಿತು. ಆ ಪುಣ್ಯಾತ್ಮ ಹೋಗಿ ಅಲ್ಲಿ ಅಮೆರಿಕದಲ್ಲಿ ಅಡಿಕೊಂಡು ಕೂತ್ ಅಂದ್ರೆ ಅಡವಿ ಕೂತ್ಕೊಂಡಿದ್ದ. ಆನಂತರ ಭಾರತ ವಿದೇಶಾಂಗ ನೀತಿಯಿಂದ ಇದೀಗ ತಹವ್ವುರ್ ರಾಣಾ ಎನ್ನುವ ಕೆಟ್ಟ ವ್ಯಕ್ತಿಯನ್ನ, ಕೆಟ್ಟ ಕ್ರಿಮಿಯನ್ನು ಹಿಡ್ಕೊಬಂದು ಈಗ ಭಾರತದ ಜೈಲಲ್ಲಿ ಕೂರಿಸ್ಕೊಂಡಿದ್ದಾರೆ. ಇದಾದ ನಂತರ ಪಾಕಿಸ್ತಾನಕ್ಕೆ ಎಲ್ಲೋ ಒಂದು ಸುಳಿ ಸಿಕ್ತು. ಈ ಪುಣ್ಯಾತ್ಮ ತಹವ್ವುರ್ ರಾಣಾ ಈಗ ತಮ್ಮ ಕೆಟ್ಟತನವನ್ನ, ತಮ್ಮ ಈ ಸ್ಕೆಚ್ ಅನ್ನೆಲ್ಲವನ್ನೂ ಬಯಲಿಗೆ ಎಳಿತಾನೆ ಅನ್ನೋ ದೃಷ್ಟಿಯಲ್ಲಿ ಆ ವಿಷಯವನ್ನ ಡೈವರ್ಟ್ ಮಾಡಬೇಕು. ಭಾರತ ಕೂಡ ಪಿ ಒ ಕೆ ಮೇಲೆ ಕಣ್ಣಿಟ್ಟಿದೆ. ಯಾಕಂದ್ರೆ ಪಿ ಒ ಕೆ ಜನ ಕೂಡ ಭಾರತಕ್ಕೆ ಬರ್ಲಿಕ್ಕೆ ಮನ್ಸು ಮಾಡಿದ್ದಾರೆ. ಜೊತೆಗೆ ಭಾರತ ಕೂಡ ಪಿ ಒ ಕೆ ಮೇಲೆ ಒಂದು ಕಣ್ಣಿಟ್ಟಿದೆ. ಯಾಕಂದ್ರೆ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಜನ ಭಾರತಕ್ಕೆ ಬರ್ಲಿಕ್ಕೆ ರೆಡಿಯಾಗಿದ್ದಾರೆ. ಭಾರತ ಅಭಿವೃದ್ಧಿಯಿಂದ ಅವರು ಸ್ವಲ್ಪ ಸಂತೋಷವಾಗಿದ್ದಾರೆ. ಜೊತೆಗೆ ಭಾರತಕ್ಕೆ ಬಂದ್ರೆ ಅಥವಾ ಭಾರತ ನಮ್ಮನ್ನ ತಗೊಂಡ್ರೆ ನಮ್ಮ ಅಭಿವೃದ್ಧಿ ಕೂಡ ಆಗತ್ತೆ ಅನ್ನುವ ದೃಷ್ಟಿಯಲ್ಲಿ ಪಿ ಒ ಕೆ ಜನರು ಕೂಡ ಇದೀಗ ಭಾರತ ಪರ ಮಾತನಾಡ್ತಿದ್ದಾರೆ ಎನ್ನುವ ಸಂ ಎನ್ನುವ ಸುಳಿವು ಕೂಡ ಪಾಕಿಸ್ತಾನದ ಸೇನಾಧ್ಯಕ್ಷರಿಗೆ ಗೊತ್ತಾಗಿದೆ. ಹಾಗಾಗಿ ಅವರು ಇವೆಲ್ಲವನ್ನು ಅರ್ಥಕೊಂಡಂತ ಪಾಕಿಸ್ತಾನದ ಸೇನಾಧಿಕಾರಿಯಾದಂಥ ಮುನೀರ್ ಅವರು ಕಳೆದ ವಾರವಷ್ಟೇ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು. ನಾವು ತುಂಬಾ ಸದೃಢವಾಗಿದ್ದೇವೆ, ನಮ್ಮ ಪಾಕಿಸ್ತಾನ ಸೈನಿಕರು ಕೂಡ ತುಂಬಾ ಸದೃಢವಾಗಿದ್ದಾರೆ. ಆ ಭಾರತದ ಹದಿಮೂರು ಲಕ್ಷ ಸೈನಿಕರನ್ನ ಹೊಡೆದುರುಳಿಸುವಂತ ಗಟ್ಟಿತನ ನಮ್ಮ ಸೈನಿಕರಲ್ಲಿದೆ, ಅದು ಕೆಲವೇ ಕೆಲವೇ ದಿನಗಳಲ್ಲಿ ಆಗತ್ತೆ ಅನ್ನುವ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು. ಆ ಸ್ಟೇಟ್ಮೆಂಟ್ ಅನ್ನ ಕೊಟ್ಟ ನಂತರ ಇದೀಗ ಜಮ್ಮು ಕಾಶ್ಮೀರದ ಪೆಹಲ್ಗಾಂವ್ ಜಾಗದಲ್ಲಿ ಆದಂತ ಶೂಟೌಟ್ ಇದೆಯಲ್ಲ, ಅಥವಾ ಗುಂಡಿಟ್ಟಿ ಗುಂಡಿಟ್ಟು ನಮ್ಮ ಜನರನ್ನ ಸಾಯಿಸಿದ ಒಂದು ಅನಾಹುತ ಇದೆಯಲ್ಲ, ಅದನ್ನ ನೋಡ್ತಾ ಇದ್ರೆ ಇದರ ಹಿಂದೆ ನೇರವಾಗಿ ಪಾಕಿಸ್ತಾನ ಇರುವುದು ಕಂಡು ಬರ್ತಾ ಇದೆ. ಜೊತೆಗೆ ಈ ಕಳೆದ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಪಾಕಿಸ್ತಾನದಲ್ಲಿ ಟ್ರೈನ್ ಹೈಜಾಕ್ ಆಗಿತ್ತು. ಆ ಟ್ರೈನ್ ಹೈಜಾಕ್ ಮಾಡಿದವರು ಬಲೂಚ ಬಲೂಚಿಸ್ತಾನದ ಉಗ್ರವಾದಿಗಳಾಗಿರ್ತಾರೆ. ಭಾರತ ಮತ್ತು ಬಲೂಚಿಸ್ತಾನದ ಮಧ್ಯೆ ದೊಡ್ಡದಾದಂತ ಒಂದು ಒಳ್ಳೆಯ ಸಂಬಂಧ ಇದೆ. ಜೊತೆಗೆ ಬಲೂಚಿಸ್ತಾನದವ್ರು ಹೇಳ್ತಾನೆ ಇದ್ದಾರೆ, ಏನಾದ್ರೂ ನಮ್ಮ ನಮ್ಮನ್ನ ನಾವು ಸ್ವತಂತ್ರ ಆದ್ರೆ, ಪಾಕಿಸ್ತಾನದಿಂದ ನಾವು ಸ್ವತಂತ್ರ ಆದ್ರೆ ಅಲ್ಲಿ ಭಾರತವನ್ನ ನಾವು ತುಂಬಾ ಕಾಲ ನೆನೆತೇವೆ ಮತ್ತು ಮೋದಿಯ ಪ್ರತಿಮೆಯನ್ನ ಮಾಡ್ತೇವೆ ಪ್ರತಿಮೆಯನ್ನ ಮಾಡ್ತೇವೆ ಅನ್ನುವ ದೊಡ್ಡ ವಾಗ್ದಾನವನ್ನು ಮಾಡಿದ್ರು ಮತ್ತು ದೊಡ್ಡ ಸುದ್ದಿಯನ್ನ ಮಾಡಿದ್ರು. ಈ ಬೆಳವಣಿಗೆಯಿಂದಲೂ ಕೂಡ ಎಲ್ಲ ಒಂದ್ ಕಡೆ ಪಾಕಿಸ್ತಾನಕ್ಕೆ ಮುಜುಗರವಾಗಿದೆ. ಪಾಕಿಸ್ತಾನಕ್ಕೆ ತಮ್ಮ ಪಕ್ಕದ ರಾಷ್ಟ್ರವಾದಂತಹ ಬಲೂಚಿಸ್ತಾನ ಕೂಡ ನಮ್ಮ ಮೇಲೆ ಎಗರಿ ಬೀಳ್ತಾ ಇದೆ ಎನ್ನುವ ದೃಷ್ಟಿಯಿಂದ ಈಗಾಗಲೇ ಭಾರತವನ್ನ ಮಟ್ಟ ಹಾಕಬೇಕು ಎನ್ನುವ ದೃಷ್ಟಿಯಲ್ಲಿ ನಿನ್ನೆ ಒಂದು ಸ್ಕೆಚ್ ಅನ್ನ ಮಾಡಿ ಆರು ಉಗ್ರವಾದಿಗಳನ್ನ ಭಾರತದೊಳಗೆ ನುಸುಳಿಕೆ ನುಸುಳಲಿಕ್ಕೆ ಬಿಟ್ಟು ಪ್ರವಾಸಿಗರ ಮೇಲೆ ಹಲ್ಲೆಯನ್ನು ಮಾಡ್ತು, ಗುಂಡಿಟ್ಟಿ ಗುಂಡಿಟ್ಟು ಸಾಯಿಸ್ಬಿಡ್ತು. ಈ ಪ್ರಕರಣದಿಂದ ಈಗ ಎಲ್ಲರೂ ಕೂಡ ಒಟ್ಟಾಗಿದ್ದಾರೆ. ಭಾರತ ದೇಶದಾದ್ಯಂತ ಪ್ರತಿಯೊಬ್ಬರು ಕೂಡ ಭಾರತ ಸರ್ಕಾರ ಪರವಾಗಿದ್ದಾರೆ. ಇಡೀ ಎಲ್ಲಾ ಪಕ್ಷಗಳು ಕೂಡ ಕೇಂದ್ರ ಸರ್ಕಾರದ ಪರವಾಗಿ ಮಾತನಾಡ್ತಿದ್ದಾರೆ. ಕೇಂದ್ರ ಸರ್ಕಾರ ಯಾವುದೇ ಕಾರಣಕ್ಕೂ ಕೂಡ ಇದನ್ನು ಹಿಂಸರಿಬಾರದು. ಬಾಲಾಕೋಟ್ ಸ್ಟ್ರೈಕ್ ಅಥವಾ ಈ ಎಂತ ದೊಡ್ಡ ದೊಡ್ಡ ಸ್ಟ್ರೈಕ್ ಅನ್ನು ಮಾಡಬೇಕು. ಯಾಕಂದ್ರೆ ಏರ್ ಸ್ಟ್ರೈಕ್ ಆಗಿರ್ಬೋದು ಅಥವಾ ಸರ್ಜಿಕಲ್ ಸ್ಟ್ರೈಕ್ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಕೂಡ ಭಾರತ ಇದರಿಂದ ಹಿಂಸರಿಬಾರದು. ಒಂದೇ ಏಟಿಗೆ ಅರ್ಧಂಬರ್ಧ ಪಾಕಿಸ್ತಾನವನ್ನ, ಪಾಕಿಸ್ತಾನದ ಉಗ್ರವಾದಿಗಳ ಮಟ್ಟ ಹಾಕಬೇಕು. ಜೊತೆಗೆ ಅಮೆರಿಕ ಕೂಡ ಸಾಥ್ ಕೊಟ್ಟಿದೆ, ರಷ್ಯಾ ಕೂಡ ಸಾಥ್ ಕೊಟ್ಟಿದೆ. ಚೀನಾದ ಒಂದು ಅವರ ಅವರ ಧ್ಯೇಯ ಈಗ ಇಲ್ಲಿ ತನಕ ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಏನಾದ್ರೂ ಪಿ ಓಕೆ ಭಾರತ ವಶಪಡಿಸಿಕೊಂಡ್ರೆ ಚೀನಾ ಪಾಕಿಸ್ತಾನಕ್ಕೆ ಸ ಮಾಡುವಂತ, ಸಪ್ಲೈ ಮಾಡುವಂತ ಸರಕು ಸರಕು ಸಾಗಾಟ ಸಾಗಾಟ ಮಾಡುವಂತ ಒಂದು ದಾರಿ ಕಟ್ಟಾಗತ್ತೆ. ಹಾಗಾಗಿ ಪರೋಕ್ಷವಾಗಿ ಪಾಕಿಸ್ತಾನಕ್ಕೆ ಪ್ರಚೋದನೆ ಕೊಡ್ತಾ ಇರುವುದು ಕೂಡ ಚೀನಾ ಆಗಿದೆ. ಹಾಗಾಗಿ ಇವೆಲ್ಲವನ್ನು ನೋಡ್ತಾ ಇದ್ರೆ ಭಾರತ ಯಾವಾಗ ಪಿ ಓಕೆ ಮೇಲೆ ಕಣ್ಣಿಡ್ತಲ್ಲ, ಅದಾದ ನಂತರ ಪಾಕಿಸ್ತಾನ ಒಂದೊಂದೇ ಉಗ್ರ ಕೃತ್ಯಗಳನ್ನ ಭಾರತ ಮೇಲೆ ಮಾಡ್ಲಿಕ್ಕೆ ಶುರು ಮಾಡ್ತು. ಅದರ ಒಂದು ಒಂದು ಸ್ಟೆಪ್ ಆಗಿ ನಿನ್ನೆ ನಡೆದಂತ ಒಂದು ಘೋರ ದುರಂತ, ಘೋರ ಅಟ್ಯಾಕ್ ಇದೆಯಲ್ಲ, ಅದು ಕೂಡ ಪಾಕಿಸ್ತಾನ ಕೈವಾಡ ಇರುವುದು ಇದೀಗ ಬೆಳಕಿಗೆ ಬರ್ತಾ ಇದೆ. ಏನೇ ಆಗ್ಲಿ, ಇನ್ನು ಮುಂದಾದ್ರೂ ಕೂಡ ಭಾರತ ಒಂದು ದೊಡ್ಡ ಸ್ಟ್ರೈಕ್ ಅನ್ನು ಮಾಡಿಕೊಂಡು, ದೊಡ್ಡ ಸರ್ಜಿಕಲ್ ಸ್ಟ್ರೈಕ್ ಅಥವಾ ಏರ್ ಸ್ಟ್ರೈಕ್ ಅನ್ನು ಮಾಡಿಕೊಂಡು ಪಾಕಿಸ್ತಾನದ ಉಗ್ರವಾದಿಗಳನ್ನ ಮಟ್ಟ ಹಾಕಲೇಬೇಕಾಗಿದೆ. ಆ ನಿಟ್ಟಿನಲ್ಲಿ ಚಾಣಕ್ಯರಾದಂಥ ಅಜಿತ್ ದೋವೆಲ್ ಅವರು ಸತತವಾಗಿ ಮೋದಿಯವರ ಜೊತೆ ಮಾತಾಡ್ತಿದ್ರೆ, ವಿದೇಶಾಂಗ ಸಚಿವರಾದಂಥ ಜಯಶಂಕರ್ ಜೊತೆ ಮಾತಾಡ್ತಿದ್ರೆ, ಗೃಹ ಸಚಿವರಾದಂಥ ಅಮಿತ್ ಶಾ ಅವ್ರ ಜೊತೆ ಎಲ್ಲ ಪ್ಲಾನ್ ಅನ್ನ ಮಾತಾಡ್ತಿದ್ದಾರೆ. ಜೊತೆಗೆ ಡಿಫೆನ್ಸ್ ಮಿನಿಸ್ಟರ್ ಆದಂಥ ರಾಜನಾಥ್ ಸಿಂಗ್ ಅವರು ಕೂಡ ಈಗೆಲ್ಲ ಎಲ್ಲ ಆಗು ಹೋಗುಗಳ ಬಗ್ಗೆ ಒಂದು ಸಿ ಸಿ ಎಸ್ ಮೀಟಿಂಗ್ ನಲ್ಲಿ ಚರ್ಚೆ ಮಾಡುವಂತ ಸಾಧ್ಯತೆ ಇದೆ. ಇನ್ನೆರಡು ದಿನಗಳಲ್ಲಿ ಎಲ್ಲಾ ಸ್ಕೆಚ್ ಅನ್ನ ಮಾಡಿಕೊಂಡು ಎಲ್ಲೆಲ್ಲಿ ಉಗ್ರರು ಅಡಗಿ ಕುಳಿತಿದ್ದಾರೆ, ಎಲ್ಲೆಲ್ಲಿ ಅವರ ಶೆಲ್ಟರ್ ಇದೆ, ಯಾರ್ಯಾರು ಅವರಿಗೆ ಎಲ್ಲವನ್ನು ಸಪೋರ್ಟ್ ಮಾಡ್ತಿದ್ದಾರೆ, ಎಲ್ಲವನ್ನ ಅರಿತುಕೊಂಡು ಪ್ಲಾನ್ ಅನ್ನ ರೂಪಿಸಿಕೊಂಡು ಸಾಕ್ಷಿ ಸಮೇತವಾಗಿ ಏರ್ ಸ್ಟ್ರೈಕ್ ಅಥವಾ ಸರ್ಜಿಕಲ್ ಸ್ಟ್ರೈಕ್ ಮಾಡುವ ಹಂತಕ್ಕೆ ಬಂದು ತಲುಪಿದೆ. ಇವೆಲ್ಲದನ್ನೂ ಕೂಡ ಅರ್ಥಕೊಂಡಂತ ಪಾಕಿಸ್ತಾನ ಲಾಹೋರ್ ಗಡಿ ಆಗಿರ್ಬೋದು, ಇಸ್ಲಾಂ ಇಸ್ಲಾಮಾಬಾದ್ ಗಡಿ ಆಗಿರ್ಬೋದು, ಈ ಎಲ್ಲ ಗಡಿಗಳಲ್ಲಿ ತಮ್ಮ ಸೈನಿಕರನ್ನು ಜವಾಣೆ ಜಮಾವಣೆ ಕೂಡ ಮಾಡಿದೆ. ಆದರೆ ಭಾರತ ಸೈನ್ಯದ ಮುಂದೆ ಪಾಕಿಸ್ತಾನ ಯಾವ ಲೆಕ್ಕಕ್ಕೂ ಬರುವುದಿಲ್ಲ ಎನ್ನುವುದು ಪಾಕಿಸ್ತಾನಕ್ಕೂ ಕೂಡ ಗೊತ್ತಿದೆ. ಆದರೆ ತಮ್ಮನ್ನು ತಾವು ಬಚಾವ್ ಮಾಡ್ಕೊಳ್ಬೇಕು, ತಮ್ಮ ಮೇಲೆ ಯಾವುದೇ ಅಟ್ಯಾಕ್ ಮಾಡಿದ್ರೆ ಅದಕ್ಕೆ ನಾವು ಪ್ರತ್ಯುತ್ತರವನ್ನು ಕೊಡಬೇಕು ಎನ್ನುವ ದೃಷ್ಟಿಯಲ್ಲಿ ಜನರಿಗಾದ್ರೂ ತೋರಿಸ್ಬೇಕು, ವಿಶ್ವಸಂಸ್ಥೆಗಾದ್ರೂ ತೋರಿಸ್ಬೇಕು, ನಮ್ಮ ಮೇಲೆ ಸುಖ ಸುಮ್ಮನೆ ಅಟ್ಯಾಕ್ ಮಾಡ್ತಿದ್ದಾರೆ ಅನ್ನೋ ದೃಷ್ಟಿಯಲ್ಲಿ ವಿಶ್ವಸಂಸ್ಥೆಗಾರು ಅರ್ಥ ಅರಿವಾಗ್ಲಿ ಅನ್ನೋ ದೃಷ್ಟಿಯಲ್ಲಿ ಸುಖ ಸುಮ್ಮನೆ ಈಗ ತಮ್ಮ ಗಡಿಯಲ್ಲಿ ಸೈನ್ಯವನ್ನು ಜಮ ಜಮಾವಣೆ ಮಾಡಿದ್ದಾರೆ. ಜೊತೆಗೆ ಅಮಿತ್ ಶಾ ಅವರು ಕೂಡ ಈಗ ಜಮ್ಮು ಕಾಶ್ಮೀರದ ಏರಿಯಲ್ ವ್ಯೂ ಅನ್ನು ನೋಡ್ತಾ ಎಲ್ಲೆಲ್ಲಿ ಏನೇನು ಮಾಡಬಹುದು ಎನ್ನುವ ಸ್ಕೆಚ್ ಅನ್ನು ಹಾಕ್ತಾ ಇದ್ದಾರೆ. ಅಮಿತ್ ಶಾ, ಮೋದಿ, ಅಜಿತ್ ಜೋವೆಲ್ ಅಜಿತ್ ದೋವೆಲ್, ಜಯಶಂಕರ್, ರಾಜನಾಥ್ ಸಿಂಗ್ ಹೀಗೆ ಅನೇಕ ಹಿರಿಯ ಮುಖಂಡರು ಸೇರಿ ಇವತ್ತು ಯಾವೆಲ್ಲ ನಿರ್ಣಯವನ್ನು ಕೈಗೊಳ್ತಾರೆ ಎನ್ನುವುದನ್ನು ನೋಡಬೇಕಾಗಿದೆ. ಏನೇ ಆಗಲಿ, ಪ್ರಾಣ ಕಳೆದುಕೊಂಡ ಭಾರತೀಯರ ಪ್ರಾಣ ಮತ್ತೆ ಬರಲ್ಲ. ಆದರೆ ಅವರಕ್ಕೆ ಅವರ ಅವರ ಆತ್ಮಕ್ಕಾದ್ರೂ ಶಾಂತಿ ಸಿಗಬೇಕು ಅಂದ್ರೆ ಪ್ರಾಣಕ್ಕೆ ಕುತ್ತು ತಂದ ಉಗ್ರವಾದಿಗಳ ಮಟ್ಟ ಹಾಕಲೇಬೇಕೆನ್ನುವುದು ನಮ್ಮೆಲ್ಲರ ಅಭಿಪ್ರಾಯವಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.